ಒಂದನೇ ತರಗತಿಯ ಎಲ್ಲ ಮುದ್ದು ಮಕ್ಕಳಿಗೂ ಸ್ವಾಗತ, ಸುಸ್ವಾಗತ. ಈಗ ವಿದ್ಯಾಪ್ರವೇಶದ ಕಥಾ ಸಮಯ. ಇವತ್ತು ನಾವು Sony and tomatoes story ಬಗ್ಗೆ ತಿಳ್ಕೊಳ್ಳೋಣ, ಆಯಿತಾ? ಫಸ್ಟು ಈ ಕಥೆಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ನೋಡಿಲಿ, ಇವಳ ಹೆಸರು Sony ಮತ್ತು ಇವರು ಸೋನೀಸ್ ಮದರ್, ಅಂದರೆ ಸೋನಿಯ ತಾಯಿ. ಇವು tomatoes ನೋಡಿದ್ರಲ್ವಾ? ಇದು ಮಾಸ್ಕ್. ಮಾಸ್ಕ್ ಹಾಕ್ಕೊಂಡಿದ್ರೆ ನೀವು ಕೊರೋನಾ ಟೈಮ್ನಲ್ಲಿ. ಇವರು ವೆಜಿಟೇಬಲ್ ವೆಂಡರ್. ಇವು ವೈರಸಸ್. ಹಾಗಾದರೆ ನಾವೀಗ ಸ್ಟೋರಿಯನ್ನು ನೋಡೋಣ, ಆಯಿತಾ? One day Sony was sitting on a sofa. Sony ಒಂದಿನ ಸೋಫಾ ಮೇಲೆ ಕೂತ್ಕೊಂಡಿದ್ಲು. Her mother asked her to bring tomatoes from the market. ಅವಳ ತಾಯಿ ಏನು ಹೇಳಿದ್ಲು? ಮಾರ್ಕೆಟ್ಗೆ ಹೋಗಿ ಟೊಮೆಟೊ ತೊಗೊಂಡು ಬಾ ಅಂತ ಹೇಳಿದ್ಲು. Then Sony put a mask on her face and went to the market. Sony mask ಹಾಕ್ಕೊಂಡು ಮಾರ್ಕೆಟ್ಗೆ ಹೋದ್ಲು. Sony went to a vegetable vendor and bought some fresh tomatoes from her. ಅವಳೇನು ಮಾಡಿದ್ಲು? Sony ವೆಜಿಟೇಬಲ್ ವೆಂಡರ್ ಹತ್ರ ಹೋಗಿ ಫ್ರೆಶ್ ಫ್ರೆಶ್ ಟೊಮೆಟೊನ ತಗೊಂಡ್ಲು. Some viruses were sitting on the tomatoes. ಕೆಲವು ವೈರಸಸ್ ಇದೆಯಲ್ಲ, ಅವು tomatoes ಮೇಲೆ ಕುಳಿತುಕೊಂಡಿದ್ವು. ಸೋನಿಗದು ಗೊತ್ತೇ ಆಗಲಿಲ್ಲ. Sony gave the tomatoes to her mother. Sony ಏನು ಮಾಡಿದ್ಲು? ಅವಳ ತಾಯಿಗೆ ಟೊಮೆಟೊಸನ್ನು ಕೊಟ್ಲು. Sony's mother washed the tomatoes before using them. Sony mummy ಏನು ಮಾಡಿದ್ಲು? ಆ ಟೊಮೆಟೊಸನ್ನೆಲ್ಲ ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದ್ಲು. ಆಗ Sony asked her mother, "Mother, why are you washing them? They are so fresh." ಅಮ್ಮ, ನೀ ಯಾಕೆ tomatoes ಎಲ್ಲ ತೊಳೆದೆ? ಅವೆಲ್ಲ ತುಂಬ ಫ್ರೆಶ್ ಆಗಿದ್ವಲ್ಲ ಅಂತ ಹೇಳಿದ್ಲು. Her mother replied, "We should wash vegetables and fruits before using them" ಅಂತ. ಅವಳ ಮದರ್ ಹೇಳಿದ್ಲು, ನಾವು ವೆಜಿಟೇಬಲ್ಸನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳಿಬೇಕು. ಟೊಮೆಟೋಸ್ಗಳ ಮೇಲೆ ವೈರಸ್ಗಳು ಇರುತ್ತೆ. ನಾವು ಅದನ್ನು ಹಾಗೆ ತಿಂದರೆ ನಮಗೆ ರೋಗಗಳು ಬರುತ್ತೆ. ಅದಕ್ಕಾಗಿ ನಾವು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಚೆನ್ನಾಗಿ ತೊಳೆದು ತಿನ್ನಬೇಕು. Sony learned that vegetables and fruits should be washed before use. Sony ಏನು ತಿಳ್ಕೊಂಡ್ಲು? ನಾವು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳಿಬೇಕು ಅಂತ ತಿಳ್ಕೊಂಡ್ಲು.
ಈ ಕಥೆಯಿಂದ ನಮಗೆ ಏನು ಗೊತ್ತಾಯ್ತಪ್ಪ ಅಂದರೆ, ನಾವು ಕೂಡ Sony ಹಾಗೆ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳಿಬೇಕು. ಎಲ್ಲರಿಗೂ ಅರ್ಥ ಆಯ್ತಾ? ನೀವು ಹಾಗೆ ಮಾಡ್ತೀರಲ್ವಾ? ಬಾಯ್.